ಏನಕ್ಕಯ್ಯ ನಮ್ಮನೆ ಕಡಿಕೆ ಬಾಳ್ಕೈ ಒಳಿಕೆ ಕಾಪಿ ಕುಡಿಯಂತೆ.
ಏ ಹಂಗೆ ಬಂದೆ ಕಣವೆ, ನಿಮ್ಮ ಅತ್ತಿಲ್ವಾ? ಏ ಸಂತಕೋಗಣ ಅಂತಂದಿತ್ತು, ಆ, ಇವಾಗ ನೋಡಿ ನಿಮ್ಮ ಅತ್ತೆನೇ ಕಾಣ್ತಿಲ್ಲಲ್ವಾ? ಇಲ್ಲಿ ಒಳಗೈತೆ?
ಏ ಕೆಂಪಕಯ್ಯ ಸ್ನಾನಕ್ಕೆ ಹೋಗೈತೆ ನಮ್ಮ ಅತ್ತೆ, ಸ್ನಾನಕ್ಕೆ ಹೋಯ್ತು ಇವಾಗ.
ಏ ಇವಾಗ ಹೋದ್ಲ? ಅಲ್ಲಕಂತ ಈ ಸಂತಕೋಗನ ಜಲ್ದಿ ಗೊತ್ತಿಲ್ಲ ಬರಕಯ್ಯ ಕೆಂಪಕ್ಕಂತ ಅಂದೋಳು, ಈಗ ಸ್ನಾನಕ್ಕೆ ಹೋದ್ಲ? ಅಯ್ಯೋ ಸರಿ ಬಿಡತ್ತಾಗೆ. ಏನ್ ತಾಯಿ ನಾಷ್ಟೇ?
ಏ ನಾಷ್ಟ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ ಕಣಕಯ್ಯ.
ಓ ಹಂಗೇನ್ ತಾಯಿ, ಅಯ್ಯೋ ನಮ್ಮ ಮನೆಗೆ ಹೋದಂಥದ್ದು ಬೇಸಿದ್ಲವ, ತಿನ್ಕೊಂಬಂದೆ. ಗೊತ್ತಿಲ್ಲ ಹೋಗೋಣ ಅಂತ ಜಲ್ ಜಲ್ದಿ ತಿನ್ಬಿಟ್ಟು ಓಡ್ ಬಂದೆ. ನೋಡಿ ನಿಮ್ಮ ಅತ್ತಿಗೆ ಸಾನ್ಕೋ ಕೂತ್ಕೊಳ್ಳೋಳೆ, ಇನ್ನು ಬರೋದಿನ್ ಯಾವ ತಿನ್ ಕಾಲ್ಕೋ ಕಾಣೆ ಕಣವತ್ತಾಗೆ.
ಅಯ್ಯೋ ಇನ್ನೇನು ಬರ್ತದಿರಕಯ್ಯ, ಇನ್ನೇನು ಇನ್ನೊಂದು ನಿಮಿಷ ಬರ್ತದೆ. ಬಾಳ್ಕೈ ಒಳಕ್ಕೆ ಕಾಫಿ ಕುಡಿಯಂತೆ.
ಅಯ್ಯೋ ಬ್ಯಾಡ ಕಣ್ ಸುಮ್ಮನೆ ನಂಗೆ, ಇವಾಗ ಊಟ ಮಾಡ್ಕೊಂಬಂದಿದ್ದೀನಿ, ಈಗ ಈಗ ಕಾಪಿ ಕುಡಿಲೆ ಬೇಡ ಸುಮ್ಕಿರು. ಆ, ಏ- ನೀನು ಏನೇನು ತರಿಸ್ತೀವ ಸಂತಲ್ಲಿ?
ಅಯ್ಯೋ ಏನೇನು ತರಿಸ್ತಾರೋ ಏನೋ, ನಂಗೇನು ಹೇಳೈತನ ಮತ್ತೆ ಸಂದ್ಕೊಯ್ತೀನಿ ಅಂತ ನನ್ನ ಕೈಲಿ ಒಂದು ಮಾತು ಹೇಳಿಲ್ಲ. ನೀನು ಹೇಳ್ದ್ಮೇಕೆ ಕಣಕಯ್ಯ ಗೊತ್ತಾಗಿದ್ದು ನಂಗುವೆ. ಏನೋ ಹೋಗ್ಬೇಕಾರೆ ಏನೋ ಕೇಳಿದ್ರೆ ಏನು ತರಲಿ ಅಂತ ಹೇಳ್ತೀನವ. ಆ, ನಾನು ಸಿಹಿ ಕರ್ಮೀನ್ ತರ್ಸೋಣ ಅಂತ ಅನ್ಕೊಂಡಿದ್ದೆ. ಸಂತೆಲಿ ಚೆನ್ನಾಗಿರ್ತಾವಲ್ವೇನಕಯ್ಯ ಕರ್ಮೀನು?
ಅಯ್ಯೋ ಹೂಕಂತೈ ಭಾರಿ ಚೆನ್ನಾಗಿರ್ತದೆ ಕರ್ಮೀನು. ಹ್ಞೂ.
ಅದಕ್ಕೆ ಕಯ್ಯ ಕರ್ಮೀನ್ ತರ್ಸ್ಕೊಂಡು ಒಂದ್ಸ ಹುಳಿ ಮಾಡೋಣ ಅಂತ ನಮ್ಮ ಮನೆಯವರು ಇವಾಗ ಬಂದಾರಲ್ಲ ಪಾಪ, ಕೇಳ್ತಾನೆ ಇದ್ರು ಏನಾರ ಕರ್ಮೀನ್ ಹುಳಿ ಮಾಡು ಹುಳಿ ಮಾಡು ಅಂತ. ಮನೆಗಿಲ್ಲೂ ದೆಲಾಸ್ ಮಾಡ್ಲಕಯ್ಯ. ಅದಕ್ಕೆ ಒಂದು ಕಾಲ್ಕೆ ಒಂದು ಅರ್ಧ ಕೆ ಜಿ ಅಷ್ಟ ಕರ್ಮೀನ್ ತರ್ಸ್ಬಿಟ್ಟು ಮಾಡೋಣ ಅನ್ಕೊಂಡಿದ್ದೆ. ನೋಡಿ ನಮ್ಮ ಅತ್ತೆನೇ ಇವಾಗ ಸಂತ್ಕೊಯ್ತೈತಲ್ಲ, ಏನಾರ ಹೋಯ್ತೀನಿ ಅಂತ ಕೇಳಿರೆ ಮಾತಾಡ್ಸಿರೆ ಕೇಳ್ತೀನಿ, ಇಲ್ವಾ ಕಯ್ಯ ನಿಂಗೆ ದುಡ್ಡು ಕೊಡ್ತೀನಿ ತಕಬ.
ಏ ತಾಯಿ ಹೋಗಿ ಸುಮ್ಮನೆ ನಿಮ್ಮ ಅತ್ತಕ ಕೊಡು ತತ್ತಾಳೆ. ಏ ಅಲ್ಲಕಂತಾಯಿ ನಿಮ್ಮ ಅತ್ಕೋ ಸಂದ್ಕೋಯ್ತಲ್ತಾನೆ, ನನ್ನ ಕೈಲಿಂದ ತೋರ್ಸೋದು ನೀನು ನಿಮ್ಮ ಅತ್ತಿ ಕೊಡವೆ. ಅಲ್ಲ ಅತ್ತೆ ಸೊಸೆ ಯಾವಾಗಲೂ ಹಿಂಗೆ ಜಗಳ ಕಾಕೊಂಡಿದ್ರೆ ಆಯ್ತದವ, ಸೋನ್ ಸರ್ಸ್ಕೊಂಡು ಹೋಗ್ಬೇಕು, ಒಬ್ರ ತಪ್ಪ ಒಬ್ರು ಮಾತಾಡ್ಬೇಕು ಅಲ್ವೇ?
ಅಯ್ಯೋ ಅಕ್ಕಯ್ಯ, ನಮ್ಮ ಅತ್ತೆ ಮೇಲೆ ನಂಗೇನು ಕ್ವಾಪ? ಆ ಅಲ್ಲ ನನ್ನ ಮಗಳೇ ತಪ್ಪು, ಆ ನಮ್ಮ ಗೌರಿದೆ ಎಲ್ಲ ತಪ್ಪು, ಅವನದೇನು ತಪ್ಪಿಲ್ಲ ನಾನು ಒಳಿಯೊಂದು ಅವ್ನು ನಂಗೆ ನಮ್ಮ ಅತ್ತೆ ಮಾತಾಡಿರೆ ನಾನು ಇನ್ನೇನು ಮಾಡ್ಬೇಕಾ ಕಯ್ಯ, ನೀನೇ ಹೇಳು. ಹ್ಞೂ.
ಅಯ್ಯೋ ತಾಯಿ ಒಪ್ಕೋತೀನಿ, ನಿಮ್ಮ ಅತ್ತೆದು ತಪ್ಪೆಯ. ಹಾಂ ಯಾರನ ಹಂಗೆ ಮಾತಾಡ್ತಾರೆ? ಹಾಂ ಅಳಿಯನ್ನ ವಹಿಸ್ಕೊಂಡು ಮಗಳನ್ನ ಬಿಟ್ಕೊಡ್ತಾರೆ. ಅಯ್ಯೋ ನಿಮ್ಮ ಅತ್ತಿಗೆಲ್ಲ ತಲೆ ಕೆಟ್ಟೋಗೈತೆ ತಾಯಿ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡೆ, ಮಾತಾಡ್ಸೋಗು. ನಿಮ್ಮ ಅತ್ತೆ ಅಂತ ನಿಂಗೆ ಗೊತ್ತಲ್ವೇ, ಯಾಕೆ ಸುಮ್ಮನೆ ಜಗಳ ಮಾಡ್ಕತ್ತೀರ? ಅವನಿಂದ ಮನೆಗೆಲ್ಲ ಜಗಳವೇ? ಎಲ್ಲವನು ಮನೆಗವನ ಇಲ್ಲ ಹೋದ್ನೆ?
ಅಯ್ಯೋ ಎಲ್ಲಿ ಹಾಡ್ ಬಿಡ್ನೋ ಯಾರಿಗೆ ಗೊತ್ತಕಯ್ಯ, ಎಲ್ಲೋದ್ನೋ ಗೊತ್ತಿಲ್ಲ, ಎದ್ದಾಗೆ ಹೋದ.
ಓ ಹಂಗ ನಿಮ್ಮ ಮನೆಗೆ ಇರೋದೂನು. ಹ್ಞೂ ಬೂಡತ್ತಾಗೆ. ಅಲ್ಲಕಂತ ಅವನ ಮಾನ ಮರ್ಯಾದೆ ಬೇಡ್ವೇ? ಹಾಂ ಮನೆಗೆ ಏನು ಅನ್ಕೋತಾರೆ ಮನೆ ಜನ? ನಾನು ಮನೆ ಒಳಗಿನಾಗಿ ಹೋಗಿ ಮನೆ ಒಳಗೆ ಇದ್ಬಿಟ್ರೆ ಹಾಂ ಯಾರನ್ನ ಏನು ಅನ್ಕೋತಾರೆ ಅಂತ ಜ್ಞಾನಮಾನ ಬೇಡ್ವೇ? ಯಾರ್ಗೆ ಎದ್ರಕೊಂಡ್ ಬಂದನಂತೆ, ಯಾರನ್ನ ನುಗ್ತಾ ನಾಲ್ಕು ಜನ ಕೇಳಿರಿ.
ಅಲ್ವೇನಕಯ್ಯ, ಅಲ್ವೇ? ಹಿಂಗೆಲ್ಲ ಮಾಡ್ತಾನಲ್ಲ. ನಾವ್ ಅತ್ತೆ ಸೊಸೆ ಎಂತ ಚೆನ್ನಾಗಿದ್ದೀವನಕಯ್ಯ, ನೀನು ನೋಡ್ಲಿವಯ್ಯ, ಕಾಲದಿಂದ ನೋಡ್ಕೊಂಬಂದಿದ್ಯಾ. ನಾ ನಮ್ಮ ಅತ್ತೆ ನಾನು ಎಂತ ಚೆನ್ನಾಗಿದ್ದು, ಮುನ್ನ ಮಗ ಬಂದು ನಮ್ಮಿಬ್ರು ಮದುವೆಗೂ ಜಗಳ ತಂದಾಕ್ಬಿಟ್ಟೆ. ಹಾ, ಇವಾಗ ನಮ್ಮ ಅತ್ತೆ ನನ್ನಲ್ಲ ನಮ್ಮ ಮನೆಯವ್ರನ್ನೂ ಬೈತದೆ ಬಾಯಿಗೆ ಬಂದಂಗೆ ಪಾಪಕ್ಕೆ. ಏನಂತೆ ಮಾಡೋದು ನಾನು? ಎತ್ತಕ್ ಸಾಯ್ಲಿ ನಾನು ನನ್ನ ಮಗಳನ್ನ ಬಿಟ್ಕೊಡಕ್ಕಾಗುತ್ತ ನಾನು? ಆ ನಮ್ಮ ಅತ್ತೆ ಅನ್ನೋ ಒಂದೊಂದು ಮಾತು ಹೆಂಗಂತ ಅದು ಗೊತ್ತೇ ನಂಗೆ. ಸುಮ್ಮನೆ ಜಗಳ ಕಾಯಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಹಂಗಾಗೈತೀಗ.
ಆ ಕಾಳಕ್ ತಾನೇ ಅದು ಯಾಕಂಗೆ ಆಡೋಳ್ಕಣವ. ಹಾಂ, ಇವನ ಎಲ್ಲ ತೀರ್ಮಾನ ಮಾಡಿ ಕಳ್ಸದ್ಬಿಟ್ಟು ಅದು ಎಂಥದ್ದು ತೋರ್ಸಿನಂತ ರೆಕಾರ್ಡೆ ಅದನ್ನ ನಂಬ್ಕೊಂಡು ಕೂತಾಳಿ ಮತ್ತೆ ಅದು ಎಂತ ತಾಯಿ?
ಅದೇನ್ ಕರ್ಮು ಕಾಣುವ, ನನ್ನ ಮುಂದೆಗೂ ತೋರಿಸ್ದೆ. ಬೈದೋಳ್ ನಮ್ಗೆ ಗೌರಿಯ ಒಪ್ಕೋತೀನಿ. ಇಬ್ರನ್ನು ಕರ್ಸಿ ಕೂರಿಸಿ ಮಾತಾಡ್ಸಿ ನ್ಯಾಯ ತೀರ್ಮಾನ ಮಾಡಿ ಕಳಿಸ್ಬೇಕ ಅಲ್ವೇನ ಅಲ್ವೇನ ಕಯ್ಯ? ಅದನ್ ಬಿಟ್ಟು ನಮ್ ಗೌರಿನೇ ಬಾಯಿಗೆ ಬರಂಗ್ ಅಂದ್ಕೊಂಡು ಆಡ್ಕೊಂಡು ಇವ್ ನನ್ನ ಮನೆ ಕೆಲ್ಸ್ಕೊಂಡು ಕೂತ್ಕೊಂಡ್ರೆ ಯಾರು ಹೋಗ್ತಾರೆ ನಾಯಿ ನ್ಯಾಯವ? ಏಳಕಯ್ಯ ನೀನೆಯ. ಹಾ, ನಮ್ಮ ಅತ್ತೆ ಇಂಥ ಬುದ್ಧಿ ಕಲ್ತದೆ ಇತ್ತೀಚೆಗೆ, ಮುಂಚೆಗೆ ಹಂಗೆ ಇರ್ಲಿಲ್ಲ, ಇವಾಗ ಹಿಂಗೆ ಆಡ್ತಾ ಬಿದ್ದದಲ್ಲ. ನಮ್ಮ ಮನೆಯವ್ರು ಬಂದಾಗಿಂದಂತುವ ಕೇಳಬೇಡ, ಏನು ಬೈತಾನೆ ಇರ್ತದೆ, ಯಾವಾಗ್ಲೂ ಬೈತಾನೆ ಇರ್ತದೆ, ಏನಾರ ಒಂದು ಅಂತಾನೆ ಇರ್ತದೆ. ಅದು ಯಾಕಂಗ ಆಡ್ತೈತೋ ಕಾಣೆ ನಾನು.
ಅಯ್ಯೋ ಬುಡ ಹೋಗ್ಲಿ ಅತ್ತಿಗೆ, ಇನ್ನೇನು ಮಾಡೋಕ್ಕಾಗದವ? ಅಯ್ಯೋ ನಿಮ್ಮ ಅತ್ತಿಗೆ ಹಂಗೆ ಹುಸಿ ವಯಸ್ಸಾದ್ಮೇಕೆ ಗೊತ್ತಾಗ ನಿಂಗೂ ಗೊತ್ತಾಯ್ತದಲ್ವೇ? ಏನೋ ಇರೋದ್ರಿಂದ ನೀನು ಕಣ್ಣಿ ಕಾಣದೆ ನಿಜ ಅಂತ ನಂಬ್ಕೊಂಡು ಕೂತಾಳಿ ಮತ್ತೆ. ಓಲಿ ಬುಡತ್ತಾಗಿ ಹಂಗೋ ಅನ್ಸರ್ಸ್ಕೊಂಡು ನೀನೇ ಕರ್ಸ್ತಾ ಗೌರಿಯೇ, ಅವಳನ್ನ ಇಲ್ಲಿ ಕರ್ಸ್ಬಿಟ್ಟು ಅದೇನು ಎತ್ತ ಅಂತ ನ್ಯಾಯ ತೀರ್ಮಾನ ಮಾಡಿ ಕಳ್ಸೋರ್ ಮನೆಗೆ. ಅಯ್ಯೋ ಯಾಕೆ ಕಳ್ಸವೆ? ಯಾಕೆ ಸುಮ್ಮನೆ ಎಲ್ಲ ನಿನ್ನ ತಲೆ ಮೇಲೆ ಹೇಳ್ಕತಿ? ನಿಮ್ಮ ಅತ್ತೆ ನೋಡ್ರಿ ಹಂಗೆ ಆಡ್ತಾಳೆ. ಊರಿನ ಜನ ಬೇರೆ ಒಸಿ ಆಡ್ಕೊಳಕಿಲ್ಲ ನೋಡು, ಮಗಳು ಬಂದಿಲ್ಲ ಮಗಳನ್ನ ಹೊಡ್ದು ಕಳ್ಸೋಣ ಅಂತ ಆಲೆ ಸುದ್ದಿ ಸುದ್ದಿ ಹೋಗ್ಬಿಟ್ಟತೆ ಊರಾಗೆಲ್ಲ. ಹ್ಞೂ ಸುಮ್ಮನೆ ಯಾಕೆ ನಿನ್ನ ಮಗಳಿಗೊಂದು ಹೆಸರು ಕಳ್ಸವ? ಅದೇನು ಮಾತಾಡ್ಸಿ ನಿನ್ನ ಮಗಳನ್ನ ಕರಿ.
ಅಯ್ಯೋ ಅದಕ್ಕೆ ಗೌರಿಗೆ ಫೋನ್ ಮಾಡಿಸಿದೆ ಮನೆ ದಿವಸ, ಎಲ್ಲ ಏಳಿಲು ಏಳೋನಾಯ್ತು ಎತ್ತಾಯ್ತು ಅಂತ ನಿಮ್ ನಿನ್ ಸೊಸೆ ಉಸು ಉಷ ಉಸುನ ಹತ್ರ ಫೋನ್ ಮಾಡಿಸಿದೆ ಕಣಕಯ್ಯ. ಉಸುನ ಹತ್ರ ಮಾಡ್ಸಿದ್ನೆ, ಮಾತಾಡಿಲು ಪಾಪ ಹತ್ಕೊಂಡು. ನನ್ನ ಮಗಳು ಸುಳ್ಳು ಹೇಳಕ್ಕಿಲ್ಲ, ಅಯ್ಯೋ ಅಯ್ಯೋ ನೋಡ್ತಲ್ಲ ಅದು ನಂಬ್ಕೊತೀನಿ. ಈ ನನ್ನ ಮಗ ಯಾವಳ ಮಾಡ್ಕೊಂಡವನಂತೆ ಬಾ, ಅದಕ್ಕೆ ನನ್ನ ಮಗಳಂಗ ಆಡ್ತಾ ಇರೋದು. ಹ್ಞೂ ಅವಳೇ ಕಣ್ಣಾರೆ ನೋಡಿಲ್ಲಂತೆ. ಹ್ಞೂ ನಮ್ಮ ಅತ್ತಿಗೆ ಇವೆಲ್ಲ ಗೊತ್ತಿಲ್ಲ, ನಾಟಕ ಅಂತ ತಿಳ್ಕೊಂಬಿಟ್ಟದೆ. ಎಲ್ಲ ಹೆಂಗ್ ತಿಳಿಸಿ ಹೇಳ್ಬೇಕೋ ಗೊತ್ತು ಕಾಣೆ ನಾನು.
ಆಗಳೇ ಹೌದಂತ. ಅಯ್ಯೋ ಅವನಿಗೇನು ಬಂದಿತ್ತು ಕೇಳ್ದಲೆ ಮುಂಡೆ ಮಗ. ನೋಡ್ದೆ ಯಾ ಹೆಂಗವನಿ ಕತೆ ಬಾರಿಯೇ ಅಲ್ಲಕಂತ ಇಲ್ಲಿ ಏನು ಮುಳ್ಳಂಗೆ ಇರ್ತಾನೆ ಹೊತ್ಕೊಂಡು ಓಡಾಡ್ಕೊಂಡು ಇಂಥ ಕೆಲಸ ಎಲ್ಲ ಮಾಡ್ತಾನೆ.
ಯವ್ವು ಕಣಕಯ್ಯ, ಈ ಮಜ್ ನನ್ ಮಗ ಸಾಮಾನದನಲ್ಲ, ನಿಂಗಿನ್ನ ಗೊತ್ತಿಲ್ಲ, ಸುಮ್ನಿರು. ಹಾ ಎಲ್ಲ ನನ್ನ ಮಗಳಿಗೆ ಗೊತ್ತು, ಅದಕ್ಕೆ ಅವಳಂಗ ಆಡ್ ಕಳ್ಸಿರೋದು, ಹಂಗ ಆಡ್ ಬೈದಿರೋದು. ಇವನೇನ್ ಮನೆ ಬಿಟ್ಟು ಕಳ್ಸಿಲ್ಲ. ಇವನು ಆಸ್ತಿ ತಗೊಂಬಂತ ಹೇಳಿನಂತೆ ನನ್ನ ಮಗಳಿಗೆ, ಭಾಗ ಬರ್ಸ್ಕೊಂಡು ತಗೊಂಬಂತ ಅಂದಂತೆ. ಅದಕ್ಕೆ ಅವಳಿಗೆ ರಾಸತಿ ಅದನ್ನ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಅವಳು ಬೈದಿರೋದು ಮಾಡ್ಕೊಂಡವನೆ ಮುನ್ನೆ ಮಗ ನೋಡಿ. ಅಯ್ಯ ಯಾಪಟ್ಟೆ ಅವನವನು.
ಓಹೋ ಬಾರಿ ಅವನೇ. ಅಲ್ಲಕ್ಕಂತ ಇದನ್ನಲ್ಲ ನಿಮ್ಮ ಅತ್ತಿಗೆ ಒಳದಲ್ವ ನೀನು?
ಹೇಳಿರ ನಮ್ಮ ಅತ್ತೆ ನಂಬ್ತದೇನ ಕಯ್ಯ? ನಂಬಲೆ. ಏನ್ ಹೇಳಿದ್ರು ನಂಬಕ್ಕಿಲ್ಲ. ಏನ್ ಅವ್ನು ಎಂತ ಮಂಗ್ ಬೂಜಿ ಬೂದಿ ಎರ್ಸ್ಬಿಟ್ಟವನ ಅವನು, ನಂಬಕ್ಕಿಲ್ಲ. ಅದಕ್ಕೆ ಏನಾರ ಮಾಡ್ಕೊಳ್ಳಿ, ನಂಗೆ ಏನಾಗಬೇಕು ಒಂದಲ್ಲ ಒಂದ್ ದಿವಸ ಗೊತ್ತಾಕಿಲ್ವೇ? ಆ ಎಲ್ಲ ಹಂಗೆ ಮುಚ್ಚಿಕೊಂಡಿರ್ತಾನ ದಿವಸದಿಂದ ತಕನುವೆ ಓಸ್ತಿನ ತಕನು ಮುಂಚಕ್ಕೆ ಮುಚ್ಚಿಕೊಂಡಿದ್ರೆ ಇರ್ಲಿ. ಹ್ಮ್ ನಂಗೂ ಗೊತ್ತದೆ ಏನ್ ಮಾಡ್ಬೇಕು ಅಂತ. ನಮ್ಮ ಅತ್ತಿಗೆ ಒಂದಲ್ಲ ಒಂದ್ಸ ಗೊತ್ತಾಯ್ತಲ್ಲ, ಅವಾಗ ಸರೋತದೆ. ಹ್ಮ್ ಅವಾಗೇ ಗೊತ್ತಾಯ್ತದೆ ಏನ್ ತಪ್ಪು ಮಾಡಿದೆ ಅಂತ. ಅದಕ್ಕೆ ಸುಮ್ಮನಿದ್ದೀನಿ, ಏನು ಮಾತಾಡಕ್ ಹೋಗ್ತಿದ್ದೆ ಹೋಯ್ತಾ ಇಲ್ಲ ನಾನು. ಅದಕ್ಕೆ ಇವತ್ತು ಉಸುನ ಹತ್ರ ಹೋಗ್ಬಿಟ್ಟು ಗೌರಿಗೆ ಒಂದು ಫೋನ್ ಮಾಡಿಸ್ಬೇಕಣಕಯ್ಯ. ಮುಂಡೆ ಮಗ ನಮ್ಮ ಗೌರಿ ಫೋನ ಸರಿ ಮಾಡ್ಸಿಲ್ಲ, ಹೊಡ್ದಾಕಿನಂತೆ. ಜಗಳ ಕಾಯ್ದು ಫೋನಲ್ಲಿ ಯಾವಾಗ ಮಾತಾಡ್ತಿರ್ತೀನಿ ನಿಮ್ಮ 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 ಅಪ್ಪನ ಮನೆ ಹತ್ರ ಅಂದ್ಬಿಟ್ಟು ಕುಡ್ಕೊಂಬಂದು ಫೋನ್ ಹೊಡ್ದಾಕಿನಂತೆ. ಅದಕ್ಕೆ ಫೋನ್ ಹೊಡೆದೋಗಿರೋದು. ಅವಳು ಅವತ್ತು ಹೇಳಿಲ್ಲ, ಇವಾಗ ಹೇಳ್ತದೆ ಮೂದೇವಿದು.
ಓಹೋ ಹಂಗೆ ಕತೆ. ಹಂಗಾರೆ ಫೋನ್ ಹೊಡ್ದಕ್ಕೇನ? ಅವನೇ ಹೊಡ್ದಕ್ಕಿನಂತೆ?
ಹೂ ಕಣಕಯ್ಯ, ಅವನೇ ಹೊಡ್ದಾಕಿನಂತೆ ಫೋನೆ. ಯೋಟ್ ಇರ್ಬೇಕು ಅವನು ಇವನ್ಗೆನೆ ಅಣ್ಣ. ಹ್ಞೂ ಅದಕ್ಕೆ ಅಕ್ಕ ಉಸಮ ಅಂತವಳೆ.
ಹೂ ಕಲ್ತೈ ಮಂತವೇ ಅವಳು, ಹೋಗು. ಹೋಗಿ ಫೋನ್ ಮಾಡ್ಸಂಗಿದ್ರೆ ಮಾಡ್ಸೋಗವ.
ಹ್ಮ್, ಸರಿ ಕಣಕಯ್ಯ, ಆಯ್ತು. ನಿಮ್ಮ ಅಂತ ಕೊಯ್ ಬರ್ತೀನಿ ಒಂಚೂರ. ಫೋನ್ ಮಾಡಿಸ್ಬಿಟ್ಟು ಗೌರಿಗೆ ಬಾರ ಇವತ್ತು ಗೊತ್ತಿಲ್ಲಯ್ಯ, ಅದೇನು ಎತ್ತ ಅಂತ ತೀರ್ಮಾನ ಮಾಡ್ಕೊಳ್ಳೋಣ ಅಂತ ಕರ್ಕ ಫೋನ್ ಮಾಡಿ ಕರ್ಸ್ಬಿಟ್ಟು ಇಲ್ಲಿ ನಾನು ಕರ್ಕೊ ಬರ್ತೀನಿ. ಹ್ಞೂ ಪಾಪ ಅದು ಕೂತದ್ದು ಗೊತ್ತಾಗಲ್ವ, ಹೋಗಿ ನಾನೇ ಕರ್ಕೊ ಬರ್ತೀನಿ. ಇಲ್ಲ ಅವಳಿಗೆ ಅದೇನು ಹೇಳ್ತಾಳೆ ಕೇಳ್ತೀನಿ. ಆಕೆ ಒಳಗೆ ಸ್ನಾನ ಮಾಡ್ತದೆ, ಬೆಂಗಿನ ಉಜಂಗಿದ್ರೆ ಕರೀತದೇನೋ, ಹೋಗಿ ನೀವೇ ಒಂದಿಷ್ಟ ಬೆನ್ನುಜ್ ಬಿಡಿ.
ಸರಿ ಕಣ ಹೋಗವ, ಆಯ್ತು ನಾನೇ ತಿಕ್ಕೊಡ್ತೀನಿ. ಅದ್ರಾಗೆ ಅವನದೇ ತಿಕ್ಕೊಡ್ತೀನಿ, ಹೋಗು. ಹ್ಮ್, ಹೋಗಿ ಅದೇನು ಫೋನ್ ಮಾಡ್ಸು ಹೋಗವ. ಅಯ್ಯೋ ಪಾಪ, ನೋಡ್ದೆ ಮುಂಡೆ ಮಗ ಯಾ ಪಟ್ಟಿ ಅವನೇ. ಅಲ್ಲೇ ಅದು ಯಾವ ಮುಂಡೆ ತಲೆಗಡ್ಸಿದ್ದಾಳ ಅವಳು ಅಲ್ಲಿ ಓಪರ್ ಮುಂಡೆ ನಮ್ಮ ಬಿಡ್ಬೇಕಂತ ಈ ಸೌರ್ಯ ಮುರಿದಿ ಮಾಡವನಿಗೆ.
ಬಿಡ್ತೀನ ನಾನು ಅವನ್ನ? ಹ್ಮ್ ನಮ್ಮ ಮನೆಗೆ ಇಟ್ಟುಣ್ಕೊಂಡು ನಮ್ಗೆ ದ್ರೋಹ ಬಕ್ಕೊಂಡು ಕೂತಾನಲ್ಲ ಇವನು. ನಮ್ಮ ಅತ್ತೆ ತಲೆಗೆಡ್ಸ್ಬಿಟ್ಟು ಹೆಂಗಿದ್ರು ಆಸ್ತಿ ಎಲ್ಲ ನಮ್ಮ ಅತ್ತೆ ಹೆಸ್ರಾಗದಲ್ಲ, ನಮ್ಮ ಅತ್ತೆ ತಲೆಗೆಡ್ಸ್ಬಿಟ್ರೆ ಬಟ ಎಲ್ಲ ಬರ್ಸ್ಕೊಂಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದಿರ್ಬೇಕು. ಆ ಬಿಡಿಸ್ತಿಂದ ಒಟ್ಟ ಗಾಳಿ ಅವನಿಗೆ ನನ್ನ ನೋಡಿಲ್ಲ ಇನ್ನ ಇವನು. ಹಾ ಏನು ನಮ್ಮ ಅತ್ತೆ ಬರ್ಕೊಟ್ಬಿಡ್ತಾಳೆ ನಮ್ಮ ಅಜ್ಜಿ ಅಂತ ಬಂದಿರ್ಬೇಕು ಮುಂದೆ ಮಗ. ಏನು ಅವ್ರ ಅಪ್ಪ ಬಂದು ಸಂಪಾದನೆ ಮಾಡಿದಲ್ಲಿ ಎಲ್ಲ ತಾ ಬರ್ದ್ ಬರ್ದ್ ಕೊಡ್ತೀನಿ ಬಟ. ಹಾ ಹಾ ಸರಿ ಕಣಕಯ್ಯ, ಒಳಗೆ ಹೋಗು, ಆಮೇಲೆ ಇದಕ್ಕಾಯಿ ಕಾಸು ಕೊಡ್ತೀನಿ ಕರ್ಮಿನ್ ತರಿ ಅಂತೆ.
ಏ ಹೋಗ್ತೈ, ನನ್ನ ಹತ್ರ ಇಲ್ವೇ ತತ್ತಿನ ಹೋಗ. ಆಮೇಲೆ ಸಾಯಂಕಾಲ ಕಡಿ ಕೊಡಿವಂತೆ. ನಾನು ಒಂದು ಐನೂರು ರೂಪಾಯಿ ತಗೊಂಡಿದ್ದೀನಿ. ಏನೋ ಐದು ಐನೂರು ರೂಪಾಯಿಗೂ ನಾನು ಸಾಮಾನು ತರಕಿಲ್ಲ. ಒಂದು ಇನ್ನೂರು ರೂಪಾಯಿ ತತ್ತಿ ನಾನು ಸಂತೆ ಒಳಗೆ ಸೊಪ್ಪು ಪಪ್ಪು ಅದು ಏನಾನ ತಗೊಬತ್ತೀನಿ. ಹೋಗ್ತಾಯಿ ಮುಡ್ಸ್ಬೇಕಲ್ಲ, ನಂದ್ರಾಗೆ ತತ್ತೀನಿ, ಸಾಯಂಕಾಲಕ್ಕೆ ಕೊಡಿವಂತೆ ಚೇಂಜೆ, ಹೋಗು.
ಹ್ಞೂ ಸರಿ ಕಣಕಯ್ಯ, ಆಯಿತು. ಒಂದು ನಿಮಿಷ ಬರ್ತೀನಿ ನಿಮ್ಮ ಅಂತಕ್ಕೋಗಿ. ಅದೇ ನಮ್ಮ ಅತ್ತೆ ಹೊಸಿ ಕೇಳಿರುತ್ತೆ ಕೇಳಕಯ್ಯ.
ಹ್ಮ್, ಸರಿ ಕಣವ, ಆಯ್ತು ಹೋಗು. ಕಳಕ ಸ್ನಾನ ಮಾಡ್ತಿದ್ದೀ? ಹೂ ಕಣ್ಣೆ ಕೆಂಪಕ್ಕ, ಬಾ ಬಸಿ ಒಳಿಕೆ ಒಸಿ ಬೆಂತಿ ಕೊಡು. ವಾ ಬಂದೆ ಬಂದೆ ಇರು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.